N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮತಾಂತರಕ್ಕೆ ನಕಾರ, ಪ್ರೀತಿಸಿ ಮದುವೆಯಾದ ಗಂಡನ ವಿರುದ್ಧವೇ ರೇಪ್ ಕೇಸ್ ಧಮಕಿ, ಪತ್ನಿ ವಿರುದ್ಧ ದೂರು ದಾಖಲು. ಪ್ರೀತಿಸಿ ಮದುವೆಯಾದ ಪತ್ನಿಯಿಂದಲೇ ಮತಾಂತರಕ್ಕೆ ಒತ್ತಾಯ ಮಾಡಿದ ಪ್ರಕರಣದ ಸಂಬಂಧ ಪತಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾನೆ. ಪತ್ನಿ ತಹಶೀನಾ ಹೊಸಮನಿ ಹಾಗೂ ಕುಟುಂಬದ ಮೇಲೆ ದೂರನ್ನ ದಾಖಲು ಮಾಡಲಾಗಿದೆ. ಪ್ರೀತಿಸಿ ಮದುವೆಯಾದ ಹಿಂದೂ ಯುವಕನನ್ನ ಮುಸ್ಲಿಂ ಯುವತಿ ಮತಾಂತರಕ್ಕೆ ಯತ್ನಿಸಿದ್ದಾಳೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಗದಗ ಜಿಲ್ಲೆಯ ಗಾಂಧಿನಗರದ ಸೆಟಲ್ಮೆಂಟ್ ಏರಿಯಾದ ನಿವಾಸಿ ವಿಶಾಲ್ ಕುಮಾರ್ಗೆ ತನ್ನ ಪತ್ನಿ ಶಹಸೀನಾ ಹೊಸಮನಿ, ಆಕೆಯ ತಾಯಿ ಬಾನು ಬೇಗಂ ಹಾಗೆ ಇಬ್ರಾಹಿಂ ಸಾಬ್ ವಿರುದ್ಧ ಮತಾಂತರಕ್ಕೆ ಯತ್ನಿಸಿದ ಆರೋಪವನ್ನ ಮಾಡಿದ್ದಾರೆ. ಇದೀಗ ಪತ್ನಿ ಮತ್ತು ಕುಟುಂಬದ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಗದಗ ಶಹರ ಪೊಲೀಸ್ ಠಾಣೆಯಲ್ಲಿ ಪತಿ ವಿಶಾಲ್ ಕುಮಾರ್ ಗೋಕಾವಿ ದೂರನ್ನ ದಾಖಲು ಮಾಡಿದ್ದಾರೆ. ಬಲವಂತವಾಗಿ ಮತಾಂತರಕ್ಕೆ ಒತ್ತಾಯಿಸಿದೆ ಅನ್ನುವಂಥದ್ದು ದೂರಿನಲ್ಲಿ ಇರುವಂಥದ್ದು. ಹಿಂದೂ ಹುಡುಗ ವಿಶಾಲ್ ಕುಮಾರ್ ಗೋಕಾವಿ ಮತ್ತು ಮುಸ್ಲಿಂ ಯುವತಿ ಶಹಶೀನಾ ಹೊಸಮನಿ ಪ್ರೀತಿಸಿ ಮದುವೆಯಾಗಿದ್ರು. ಆದರೆ ನಂತರ ಪತ್ನಿ ಮನೆಯವರು ಮತಾಂತರಕ್ಕೆ ಯತ್ನಿಸ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ವಿಶಾಲ್ ಕುಮಾರ್ ಗದಗ ಶಹರ ಪೊಲೀಸ್ ಠಾಣೆಯಲ್ಲಿ ಬಲವಂತವಾಗಿ ಮತಾಂತರಕ್ಕೆ ಒತ್ತಾಯಿಸಿದ್ದಾರೆ ಮತ್ತು ಮತಾಂತರಕ್ಕೆ ಒಪ್ಪದೇ ಇದ್ರೆ ರೇಪ್ ಕೇಸ್ ಹಾಕಿ ಜೈಲಿಗೆ ಕಳುಹಿಸುವಂತಹ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಿ ದೂರನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣವನ್ನ ಹಿಂದೂಪರ ಸಂಘಟನೆಗಳು ಲವ್ ಜಿಹಾದ್ ಅಂತ ಕರೆದಿದೆ. ಪೊಲೀಸರು ಭಾರತೀಯ ದಂಡ ಸಂಹಿತೆ ಕಲಂ ಇನ್ನೂರ ತೊಂಬತ್ತೊಂಬತ್ತು, ಮುನ್ನೂರ ಎರಡು, ಮೂರು ಬಾರ್ ಐದು, ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ರಕ್ಷಣೆ ಕಾಯ್ದೆ ಮತ್ತು ಎಸ್ ಸಿ ಎಸ್ ಟಿ ಸಂಶೋಧನೆ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಏನಿದು ಘಟನೆ ಅಂತ ನೋಡೋದಾದ್ರೆ, ವಿಶಾಲ್ ಕುಮಾರ್ ಮತ್ತೆ ಶಹಸೀನಾ ಹೊಸಮನಿ ಕಳೆದ ಮೂರು ವರ್ಷಗಳಿಂದ ಪ್ರೀತಿಯಲ್ಲಿ ಇದ್ರು. ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಬ್ಬರು ಕೂಡ ರಿಜಿಸ್ಟರ್ ಮದುವೆಯ ಮೂಲಕ ಒಂದಾಗ್ತಾರೆ. ಆದರೆ ಶಹಸೀನಾ ಮುಸ್ಲಿಂ ಸಂಪ್ರದಾಯದಂತೆ ಎರಡನೇ ಮದುವೆಗೆ ಒತ್ತಾಯವನ್ನ ಮಾಡಿರ್ತಾರೆ. ಒಟ್ಟಿಗೆ ಸಂತೋಷವಾಗಿರುವಂತಹ ಉದ್ದೇಶದಿಂದ ವಿಶಾಲ್ ಅವರು ಒಪ್ಪಿಕೊಂಡು ಏಪ್ರಿಲ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಸ್ಲಿಂ ಸಂಪ್ರದಾಯದಂತೆ ಮದುವೆ ಕೂಡ ಆಗ್ತಾರೆ. ಆದರೆ ಮದುವೆಯ ಸಂದರ್ಭದಲ್ಲಿ ತಮ್ಮ ಒಪ್ಪಿಗೆ ಇಲ್ಲದೆಯೇ ತಮ್ಮ ಹೆಸರನ್ನ ವಿರಾಟ್ ಸಾಬ್ ಅಂತ ಹೇಳಿ ಬದಲಾಯಿಸಲಾಗಿದೆ ಅಂತ ಹೇಳಿ ವಿಶಾಲ್ ಅವರು ದೂರಿದ್ದಾರೆ. ಇನ್ನು ಮದುವೆಯ ನಂತರ ಶಹಸೀನಾ ಮತ್ತೆ ಆಕೆಯ ತಾಯಿ ಬಾನು ಬೇಗಂ ಜಮಾತ್ಗೆ ಹೋಗುವಂತೆ ಹಾಗೆ ಮುಸ್ಲಿಂ ಧರ್ಮವನ್ನ ಸ್ವೀಕಾರ ಮಾಡುವಂತೆ ವಿಶಾಲ್ಗೆ ಒತ್ತಾಯವನ್ನ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ನೀನು ಕೊರಮ ಸಮಾಜವನ್ನ ಬಿಟ್ಟು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗು, ಇಲ್ಲದೇ ಇದ್ರೆ ರೇಪ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿ ಶಹಸೀನಾ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ವಿಶಾಲ್ ದೂರಿನಲ್ಲಿ ತಿಳಿಸಿದ್ದಾರೆ. ಈ ಮಧ್ಯೆ ಮುಸ್ಲಿಂ ಸಂಪ್ರದಾಯದ ಮದುವೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಇದರಿಂದ ವಿಶಾಲ್ಗೆ ಕುಟುಂಬಕ್ಕೆ ವಿಷಯ ಗೊತ್ತಾಗಿದೆ. ಅವರು ಜೂನ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಿಂದೂ ಸಂಪ್ರದಾಯದಂತೆ ಮದುವೆಗೆ ಸಿದ್ಧತೆಯನ್ನ ಆರಂಭ ಮಾಡಿಕೊಳ್ತಾರೆ. ಆರಂಭದಲ್ಲಿ ಹಿಂದೂ ಸಂಪ್ರದಾಯದ ಮದುವೆಗೆ ಒಪ್ಪಿಗೆಯನ್ನ ನೀಡಿದಂತಹ ಶಹಸೀನಾ ನಂತರ ಮುಸ್ಲಿಂ ಸಮುದಾಯದ ಮುಖಂಡರ ಒತ್ತಡಕ್ಕೆ ಮಣಿದು ಇದಕ್ಕೆ ನಿರಾಕರಣೆಗೆ ವ್ಯಕ್ತಪಡಿಸ್ತಾರೆ. ಬಳಿಕ ಶಹಸೀನಾ ವಿಶಾಲ್ಗೆ ವಿಚ್ಛೇದನ ನೋಟಿಸ್ ಅನ್ನ ಕಳಿಸ್ತಾರೆ. ಜೊತೆಗೆ ರೇಪ್ ಕೇಸ್ ದಾಖಲಿಸುವ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನುವಂಥ ಆರೋಪ ಮಾಡಲಾಗಿದೆ. ಈ ಘಟನೆಯಿಂದ ಕುಪಿತನಾದ ವಿಶಾಲ್ ಶಹಸೀನಾ ಮತ್ತೆ ಆಕೆಯ ಕುಟುಂಬದ ವಿರುದ್ಧ ಕಾನೂನು ಕ್ರಮಕ್ಕೆ ಗದಗ ಶಹರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಹಿಂದೂಪರ ಸಂಘಟನೆಗಳಿಂದ ಲವ್ ಜಿಹಾದ್ ಆರೋಪ. ಈ ಒಂದು ಪ್ರಕರಣವನ್ನ ಹಿಂದೂಪರ ಸಂಘಟನೆಗಳು ಲವ್ ಜಿಹಾದ್ ಅಂತ ಕರೆದಿದ್ದು ವಿಶಾಲ್ಗೆ ನ್ಯಾಯ ಒದಗಿಸುವಂತೆ ಒತ್ತಾಯ ಮಾಡ್ತಿದೆ. ಇದು ಯೋಜಿತವಾಗಿ ಹಿಂದೂ ಯುವಕರನ್ನ ಮತಾಂತರಕ್ಕೆ ಒಳಪಡಿಸುವಂತಹ ಷಡ್ಯಂತ್ರ ಅಂತ ಹೇಳಿ ಸಂಘಟನೆಯೊಂದು ಆರೋಪ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಘಟನೆಯ ಬಗ್ಗೆ ತೀವ್ರ ಚರ್ಚೆಗಳು ನಡೀತಾ ಇದ್ದು, ಕೆಲವರು ಇದನ್ನ ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆ ಅಂತ ಹೇಳಿ ಕರೆದಿದ್ದಾರೆ. ಪೊಲೀಸರಿಂದ ತನಿಖೆ ಕೂಡ ಈಗಾಗಲೇ ಆರಂಭ ಆಗಿದೆ. ಗದಗ ನಗರ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಶಹಸೀನಾ, ಬಾನು ಬೇಗಂ ಹಾಗೆ ಇಬ್ರಾಹಿಂ ಸಾಬ್ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಿದೆ. ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೆರಡರ ಅಡಿಯಲ್ಲಿ ಬಲವಂತದ ಮತಾಂತರದ ಆರೋಪವನ್ನ ತನಿಖೆಯನ್ನ ಮಾಡಲಾಗ್ತಾ ಇದೆ. ದೂರಿನ ಆಧಾರದ ಮೇಲೆ ಎಲ್ಲ ಆಯಾಮದಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಾಕ್ಷಿಗಳನ್ನ ಸಂಗ್ರಹಿಸಿ ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ ಅಂತ ಹೇಳಿ ಗದಗ ನಗರದ ಪೊಲೀಸ್ ಇನ್ಸ್ಪೆಕ್ಟರ್ ತಿಳಿಸಿದ್ದಾರೆ. ಈ ಒಂದು ಘಟನೆಯಲ್ಲಿ ಗದಗದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇರುವಂತಹ ವಿಚಾರ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ವಿಶಾಲ್ ಅವರ ದೂರಿನ ಬಗ್ಗೆ ವಿರೋಧಾತ್ಮಕ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಕೆಲವರು ಇದನ್ನ ವೈಯಕ್ತಿಕ ವಿವಾದ ಅಂತ ಹೇಳಿದ್ರೆ, ಇತರರು ಇದರಲ್ಲಿ ಧಾರ್ಮಿಕ ಷಡ್ಯಂತ್ರ ಇದೆ ಅಂತಲೂ ಕೂಡ ಆರೋಪವನ್ನ ಮಾಡ್ತಿದ್ದಾರೆ. ನಿಮ್ಗೆ ಈ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ COMMENT ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.